ಶ್ರೀ ವಿಜಯಕಾಳಿ ಪವಾಡ ಬಸಪ್ಪನವರ ಪುಣ್ಯಕ್ಷೇತ್ರ ಇದು. ಕೆ ಬಿಟ್ಟಳ್ಳಿ, ಹುಲಿಕೆರೆ ಕೊಪ್ಪಲು, ಪಾಂಡವಪುರ ತಾಲೂಕಿನಲ್ಲಿ ಬರುತ್ತೆ. ಬನ್ನಿ, ಈ ಪುಣ್ಯ ಕ್ಷೇತ್ರದ ಪ್ರತ್ಯಂಗಿರ ಹೋಮದ ಬಗ್ಗೆ ಮಾಹಿತಿ ತಿಳಿದುಕೊಳ್ಳೋಣ. ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಸಾಮೂಹಿಕವಾಗಿ ಪ್ರತ್ಯಂಗಿರ ಹೋಮ ನಡೆಯುತ್ತೆ. ನೀವು ಮನೆಯಿಂದ ಮೂರು ಹಿಡಿ ಉಪ್ಪು ತಂದು ಈ ಹೋಮಕ್ಕೆ ಅರ್ಪಿಸಿದ್ರೆ ಸಾಕು, ನಿಮಗೆ ದಾರಿದ್ರ, ಶತ್ರುಕಾಟ, ಮಾಟ ಮಂತ್ರದಿಂದ ಮುಕ್ತಿ ಸಿಗುತ್ತೆ. ಹಾಗೆ ಇಲ್ಲಿನ ವಿಶೇಷವೇನೆಂದ್ರೆ, ನಿಮಗಿರುವ ಸಮಸ್ಯೆಯನ್ನ ಒಂದು ಚೀಟಿಯಲ್ಲಿ ಬರೆದು ಹೋಮಕ್ಕೆ ಹಾಕಿದ್ರೆ ಸಾಕು, ನೂರಕ್ಕೆ ನೂರರಷ್ಟು ನಿಮ್ಮ ಸಮಸ್ಯೆಗೆ ಪರಿಹಾರ ಸಿಗುತ್ತೆ. ಮತ್ತೆ ಹೋಮಕ್ಕೆ ಎಷ್ಟೇ ಖಾರದ ಒಣಮೆಣಸಿನಕಾಯಿ ಹಾಕಿದ್ರೂ ಸ್ವಲ್ಪವೂ ಘಾಟು ಬರೋದಿಲ್ಲ. ಇದೇ ಈ ಹೋಮದ ಅಚ್ಚರಿಯ ಸಂಗತಿ. ಪ್ರತ್ಯಂಗಿರ ಹೋಮದಲ್ಲಿ ಭಾಗವಹಿಸೋದ್ರಿಂದ ಸರ್ವ ಕಾರ್ಯಗಳಲ್ಲೂ ಜಯ ಸಿಗುತ್ತೆ, ನಕಾರಾತ್ಮಕ ಶಕ್ತಿಗಳು ದೂರವಾಗುತ್ತೆ, ಆರೋಗ್ಯ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ. ಒಮ್ಮೆ ಕ್ಷೇತ್ರಕ್ಕೆ ಭೇಟಿ ನೀಡಿ, ಈ ಕ್ಷೇತ್ರದ ಬಗ್ಗೆ ನಿಮಗೆ ತಿಳಿಯುತ್ತೆ.